ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಇನ್ನು LSG vs SRH preview ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ. ಮೊದಲಿಗೆ ಏನಪ್ಪ ಅಂದ್ರೆ, ಈ ಒಂದು ಪಂದ್ಯದಲ್ಲಿ SRH toss ಗೆದ್ದು ಇಲ್ಲಿ ನಾವು ಬಾಲಿಂಗ್ ಮಾಡ್ತೀವಂತ ಅನ್ಕೊಂಡ್ರು. ಬಟ್ ಅದೇ ತರ ಇಲ್ಲಿ SRH ತಂಡಕ್ಕೆ ಏನೂ ಕೂಡ ಸಾಧ್ಯ ಆಗಲಿಲ್ಲ. ಬಟ್ ಇಶಾನ್ ಕಿಶನ್ ಈ ಒಂದು ಪಂದ್ಯದಲ್ಲಿ ಇದೀಗ ಸ್ಟಂಪ್ ಔಟ್ ಆಗಲಿ, ಕ್ಯಾಚ್ ಕೂಡ ಇಲ್ಲಿ ಬಿಟ್ಟರು. ಬಟ್ ಇಲ್ಲಿ ಮಾರ್ಕ್ರಮ್ ಮತ್ತು ಮಿಚೆಲ್ ಮಾರ್ಷ್ ಅವರ ಜೋಡಿ 115 ರನ್ಗಳ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಆಡಿದ್ರು. ಅಂದ್ರೆ ಇದೀಗ ಡೆಬ್ಯೂ ಆಟಗಾರ ಹರ್ಷ್ ದುಬೆ ಅವರ ಬಾಲಿಂಗ್ನಲ್ಲಿ ಇದೀಗ ಇಶಾನ್ ಕಿಶನ್ ಒಂದು ಕ್ಯಾಚ್ ಕೂಡ ಇಲ್ಲಿ ಮಾರ್ಕ್ರಮ್ ಬಿಡ್ತಾರೆ. ಬಟ್ ಅದೇ ತರ ಇಲ್ಲಿ ಮತ್ತೊಂದು ಓವರ್, ಹರ್ಷ್ ದುಬೆ ಅವರ ಓವರ್ನಲ್ಲಿ ಮತ್ತೊಂದು ಸ್ಟಂಪ್ ಔಟ್ ಇದೀಗ ಮಿಸ್ ಮಾಡಿದ್ರು. ಹೀಗಾಗಿ ಇಲ್ಲಿ ಈ ಇಬ್ರು ಏನಪ್ಪಾ ಅಂದ್ರೆ ಈಗ ಡಮಾರ್ ಡಿಮೂರ್ ಬ್ಯಾಟಿಂಗ್ ಮಾಡಿ ಇಲ್ಲಿ 115 ರನ್ಗಳ ಪಾರ್ಟ್ನರ್ಶಿಪ್ ಆಡಿದ್ರು. ಕೊನೆಯದಾಗಿ ಡೆಬ್ಯೂ ಆಟಗಾರ ಹರ್ಷ್ ದುಬೆಗೆ ಕೂಡ ಇಲ್ಲಿ ವಿಕೆಟ್ ಬಂತು. ಹೀಗಾಗಿ ಅವರ IPL ಕೆರಿಯರ್ನಲ್ಲಿ ಮೊದಲ ವಿಕೆಟ್ ಅವರು ಇಲ್ಲಿ ಪಡ್ಕೊಂಡ್ರು. ಬಟ್ ಇಲ್ಲಿ ಮಿಚೆಲ್ ಮಾರ್ಷ್ ಅವರು 65 ರನ್ ಗಳಿಸಿ ಔಟ್ ಆದ. ಇನ್ನು ಎಡನ್ ಮಕ್ರಮ್ ಕೂಡ 61 ರನ್ ಇಲ್ಲಿ ಹೊಡೆದ್ರು. ಬಟ್ ಇದೇ ತರ ಇವರು ಬಿಟ್ಟರೆ ಇಲ್ಲಿ ಇವ್ರ ಕಡೆಯಿಂದ ರಿಷಬ್ ಪಂತ್ ಇದೀಗ ನಂಬರ್ 3ಯಲ್ಲಿ ನಾನೇ ಬರ್ತೇನಂತ ಅನ್ಕೊಂಡು ಇದೀಗ ಬ್ಯಾಟಿಂಗ್ ಮಾಡಕ್ ಬಂದ್ರು. ಬಟ್ ಮತ್ತೊಮ್ಮೆ ಇದೀಗ ಪಂತ್ ವೈಫಲ್ಯ ಇಲ್ಲಿ ಅನುಭವಿಸಿದ್ರು. ಕೇವಲ 7 ರನ್ ಇದೀಗ ಇಶಾನ್ ಮಲಿಂಗ ಅವರ ಬಾಲಿಂಗ್ನಲ್ಲಿ ಸಿಂಗಲ್ ತೆಗೆಯಕ್ಕೆ ಹೋಗಿ ಅವರು ಬ್ಯಾಟ್ ಅಂಡ್ ಬಾಲ್ ಆಗಿ ಇಲ್ಲಿ ಔಟ್ ಆದ್ರು. ಬಟ್ ಇದು ಏನಪ್ಪಾ ಅಂದ್ರೆ ಪಂತ್ಗೂ ಕೂಡ ಇಲ್ಲಿ ಬೇಜಾರಾಗಿರ್ಬೋದು. ಯಾಕಂದ್ರೆ ಈ ಒಂದು ಸೀಸನ್ ಈಗ ಪಂತ್ ವೈಫಲ್ಯ ಅನುಭವಿಸಿದ್ದಾರೆ. ಹೀಗಾಗಿ ಇವರು ಇದೀಗ ಲೋವೆಸ್ಟ್ ಎವರೇಜ್ ಕೂಡ ಈ ಒಂದು ಸೀಸನ್ ಅಲ್ಲಿ ಮೇಂಟೈನ್ ಮಾಡಿದ್ರು. 12.3 ಏನೋರ್ದು ಒಂದು ಎವರೇಜ್ ಇದೆ. ಅಂದ್ರೆ ಇದೀಗ ಲೋವೆಸ್ಟ್ ಕ್ಯಾಪ್ಟನ್ ಆದಾಗ ಇದು ಸೆಕೆಂಡ್ ಅನ್ಕೋತೀನಿ ನಾನು. ಯಾಕಂದ್ರೆ ಇಯಾನ್ ಮಾರ್ಗನ್ ಅವರು KKR ತಂಡದಲ್ಲಿದ್ದಾಗ ಕ್ಯಾಪ್ಟನ್ ಆದಾಗ ಕೂಡ 11ರ ಎವರೇಜ್ ನಲ್ಲಿ ಅವರು ಬ್ಯಾಟ್ ಮಾಡಿದ್ರು. ಬಟ್ ಇದು ಸೆಕೆಂಡ್ ಲೋವೆಸ್ಟ್ ಪಂತ್ ಅವರಿಗೆ ಇಲ್ಲಿ ಆಗಿದೆ. ಹೀಗಾಗಿ ಪಂತ್ ಅವರು ಯಾವುದೇ ತರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಇಲ್ಲಿ ಲಕ್ನೋಗೆ ಕೊಡ್ತಿಲ್ಲ. ಬಟ್ ಇದಾದ ನಂತರ ಪೂರನ್ ಕೂಡ ಇಲ್ಲಿ ಬಂದು 45 ನೋಡಿದ್ರು. ಬಟ್ ಅವರು ಬ್ಯಾಟಿಂಗ್ ಕೊಡು ಇದಕ್ಕೆ ಅವರು ಸ್ಲೋ ಆಡಿದ್ರು. ಯಾಕಂದ್ರೆ ಪೂರನ್ ಅವರು ಒಂದೇ ಒಂದು ಸಿಕ್ಸ್ ಬಾರಿಸಿದ್ರು. ಅದು ಏನಪ್ಪಾ ಅಂದ್ರೆ ಕೊನೆಯ ಓವರ್ನಲ್ಲಿ ನಿತೀಶ್ ರೆಡ್ಡಿ ಅವರ ಬಾಲಿಂಗ್ ನಲ್ಲಿ ಒಂದು ಸಿಕ್ಸ್, ಕೊನೆಗೂ ಸಿಕ್ಸ್ ಬಾರಿಸಿದ್ರು. ಬಟ್ ಹೀಗಾಗಿ ಅವರು ಕೂಡ ಇಲ್ಲಿ ಔಟ್ ಆದ್ರು. ಇಲ್ಲಿ ಈ ಒಂದು ಪಂದ್ಯದಲ್ಲಿ ಇದೀಗ ಮಿಚೆಲ್ ಮಾರ್ಷ್ ಮತ್ತು ಎಡನ್ ಮ್ಯಾಕ್ರಮ್ ಅವರ ಅದ್ಭುತ ಬ್ಯಾಟಿಂಗ್ ಅಂತ ಹೇಳ್ಬೋದು. ಇನ್ನು ಹರ್ಷಲ್ ಪಟೇಲ್ ಏನಪ್ಪಾ ಅಂದ್ರೆ ಇದಕ್ಕೆ ಒಂದು ಕ್ಯಾಚ್ ಕೂಡ ಇಲ್ಲಿ ಮಾರ್ಷ್ ಅವ್ರದ್ದು ಮಿಸ್ ಮಾಡಿದ್ರು. ಬ್ಯಾಕ್ ಟು ಬ್ಯಾಕ್ ಫೋರ್ ಹೊಡೆದು ಮಿಚೆಲ್ ಮಾರ್ಷ್ ಅವರು ಇಲ್ಲಿ ಅಂದ್ರೆ ಬೆಂಕಿ ಬ್ಯಾಟಿಂಗ್ ಮಾಡ್ತಿದ್ರು. ಹೀಗಾಗಿ ಒಂದು ಕ್ಯಾಚ್ ಹಿಡಿದ್ರಾದ್ರು ಇಲ್ಲಿ ಅದು ನೆಲಕ್ಕೆ ತಾಗಿದ್ದು ಇಲ್ಲಿ ಔಟ್ ಆಗಿತ್ತು. ಬಟ್ ಹೀಗಾಗಿ LSG ತಂಡ ಇದೀಗ ಮೊದಲ ವಿಕೆಟ್ ಕಳೆದುಕೊಂಡು 110 ರನ್ ಆಗಿತ್ತು. ಹೀಗಾಗಿ ಅಲ್ಲಿಂದ ಇದೀಗ ಪಂತ್ ಕೂಡ ಇಲ್ಲಿ ಔಟ್ ಆದರೆ ನಿಕೋಲಸ್ ಪೂರನ್ ಮತ್ತು ಎಡನ್ ಮ್ಯಾಕ್ರಮ್ ಈ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಆಡಿದ್ರು. ಹೀಗಾಗಿ ಒಂದು ಸ್ಕೋರ್ ಏನಪ್ಪ ಅಂದ್ರೆ 205 ಆಯಿತು. ಕೊನೆಯಲ್ಲಿ ಇದೀಗ ಇಲ್ಲಿ ಡ್ರಾಮಾ ಕೂಡ ಈ ಒಂದು ಪಂದ್ಯದಲ್ಲಿ ನಡೆದೋಯ್ತು. ಇನ್ನು ಪಂತ್ ಔಟ್ ಆದ ನಂತರ ಇದೀಗ ಪೂರನ್ ಕೂಡ ಇಲ್ಲಿ ರನ್ಔಟ್ ಆದರು. ಅಂದ್ರೆ ಅಬ್ದುಲ್ ಸಮದ್ ಏನಪ್ಪಾ ಅಂದ್ರೆ ಬೇಡದ ರನ್ ಕದಿಯಲು ಹೋಗಿ ಇದೀಗ ಪೂರನ್ ಅವರ ಇಲ್ಲಿ ರನ್ಔಟ್ ಆಯಿತು. ಇದು ಔಟ್ ಆದ ನಂತರ ಇಲ್ಲಿ ಮತ್ತೊಮ್ಮೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಅದೇ ಓವರ್ನಲ್ಲಿ ಇಲ್ಲಿ ಕಳ್ಕೊಂಡ್ರು. ಅಂದ್ರೆ ಒಂದೇ ಓವರ್ನಲ್ಲಿ ಮೂರು ವಿಕೆಟ್ ಇಲ್ಲಿ ಹೋಯಿತು. ಅಂದ್ರೆ ಕೊನೆಯದಾಗಿ ಒಂದು ಸ್ಕೋರ್ ಇಲ್ಲಿ ಬದೋನಿ ಕೂಡ ಔಟ್ ಆಗ್ತಾರೆ. ಅವರು ಕೂಡ ರನ್ಔಟ್ ಆದ್ರೆ ಇಲ್ಲಿ ಕೊನೆಯದಾಗಿ ನಿತೀಶ್ ಕುಮಾರ್ ರೆಡ್ಡಿ ಅವರ ಓವರ್ನಲ್ಲಿ ಒಂಥರ ಮ್ಯಾಜಿಕ್ ಸ್ಪೆಲ್, ಹೀಗಾಗಿ ವೈಡ್ ಬಾಲ್ ಹೋಗಿದ್ದು ನಿತೇಶ್ ಇದಕ್ಕೆ ಥ್ರೋ ಮಾಡ್ತಾರೆ. ಹೀಗಾಗಿ ಇಲ್ಲಿ ಈಗ ಔಟ್ ಆಗ್ಬೇಕು ಬರ್ಬೇಕಾಯ್ತು. ಬಟ್ ಸಮದ್ ಕೂಡ ಇನ್ಸೈಡ್ ಎಡ್ಜ್ ಆಗಿ ಇಲ್ಲಿ ನಿತೀಶ್ ರೆಡ್ಡಿಗೆ ಔಟ್ ಆದ್ರು. ಇನ್ನು ಆಕಾಶ್ ದೀಪ್ ಈ ಒಂದು ಪಂದ್ಯವನ್ನ ಫಸ್ಟ್ ಇನ್ನಿಂಗ್ಸ್ ಫಿನಿಶ್ ಮಾಡಿದ್ರು ಸಿಕ್ಸ್ ಮುಖಾಂತರ. ಬಟ್ ಕೊನೆಯದಾಗಿ ಇಲ್ಲಿ ಸ್ಕೋರ್ ಬಂದಿದ್ದು 205 for 7. ಕೊನೆಯ ಓವರ್ನಲ್ಲಿ ಇವರು ಪ್ರಮುಖ ಮೂರು ವಿಕೆಟ್ ಕಳೆದುಕೊಂಡ್ರೆ, ಅಂದ್ರೆ ವೈಡ್ಗೆ ಒಂದು ವಿಕೆಟ್ ಕಳೆದುಕೊಂಡ್ರೆ, ಇನ್ನು ಸ್ಲೋವರ್ ಒನ್ಗೆ ಒಂದು ವಿಕೆಟ್ ಕಳೆದುಕೊಂಡ್ರು. ಹೀಗಾಗಿ ಇಲ್ಲಿ ಇನ್ಸೈಡ್ ಎಡ್ಜ್ ಆಗಿ ಕೊನೆಯದಾಗಿ ವಿಕೆಟ್ ಹೋಗಿದ್ದು ಅಬ್ದುಲ್ ಸಮದ್. ಮತ್ತು ಈ ಒಂದು ಟಾರ್ಗೆಟ್ ಅನ್ನು ಚೇಂಜ್ ಮಾಡಕ್ ಬಂದಿರೋದು ಇಲ್ಲಿ SRH ತಂಡದ ಪರ. ಅಂದ್ರೆ ಈ ಒಂದು ಪಂದ್ಯಕ್ಕೆ Travis head ಇವರ ಹತ್ರ ಇರಲಿಲ್ಲ. ಹಾಗೆ ಕರೋನಾ ಪಾಸಿಟಿವ್ ಇರೋದ್ರಿಂದ Travis head ಅವರು ಈ ಒಂದು ಪಂದ್ಯದಿಂದ ಇಲ್ಲಿ ಆಡಿಲ್ಲ. ಬಟ್ ಅದೇ ತರ ಇಲ್ಲಿ ಬ್ಯಾಟಿಂಗ್ ಮಾಡಕ್ ಬಂದಿರೋದು SRH ತಂಡದ ಪರ ಅಭಿಷೇಕ್ ಶರ್ಮಾ ಮತ್ತು ಅಥರ್ವ್ ಟೈಡೆ. ಹೀಗಾಗಿ ಅಥರ್ವ್ ಟೈಡೆ ಎರಡು ಬ್ಯಾಕ್ ಟು ಬ್ಯಾಕ್ ಫೋರ್ ಹೊಡೆದು ಇಲ್ಲಿ ಅವರು ಕೂಡ ಔಟ್ ಆದರು. ಇದೀಗ ಅಭಿಷೇಕ್ ಶರ್ಮಾ ಮತ್ತು ಇಶಾನ್ ಕಿಶನ್ ಅವರ ಜೋಡಿ LSG ತಂಡಕ್ಕೆ ಇದೀಗ ದಾಳಿ ಮಾಡ್ತಾರೆ. ಮತ್ತು ಇಲ್ಲಿಂದ ಇಶಾನ್ ಕಿಶನ್ ಮತ್ತು ಅಭಿಷೇಕ್ ಶರ್ಮಾ ಇಲ್ಲಿ ಒಂದು ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ಅಂತಾನೆ ಹೇಳ್ಬೋದು. ಇನ್ನು ಅಭಿಷೇಕ್ ಶರ್ಮಾ ಮತ್ತೊಮ್ಮೆ ಇಲ್ಲಿ ಅರ್ಧ ಶತಕ ಗಳಿಸಿ ಆಡಿದ್ರು. 20 ಬಾಲಿಗೆ 59 ರನ್ ಆದಾಗ ರಾಠಿ ಅವರ ಬಾಲಿಂಗ್ನಲ್ಲಿ ಇವರು ಔಟ್ ಆಗ್ತಾರೆ. ಬಟ್ ಹೀಗಾಗಿ ಇದೀಗ ದಿಗ್ವೇಶ್ ರಾಠಿ ಅವರು ಕೂಡ ಇಲ್ಲಿ ಒಂದು ಪಂದ್ಯದಿಂದ ಇಲ್ಲಿ ಬ್ಯಾನ್ ಮಾಡಲಾಗಿದೆ. ಅಂದ್ರೆ 50% ಫೈನ್ ಇವರಿಗೆ ಹಾಕಿದ್ರೆ. ಅದನ್ನ ನೋಡ್ಬೋದು, ಅವ್ರ ಸೆಲೆಬ್ರೇಷನ್ ಅಭಿಷೇಕ್ ಶರ್ಮಾ ಔಟ್ ಆದಾಗ ಇದೀಗ ಒಂಥರ ಬೆಂಕಿ ಸೆಲೆಬ್ರೇಷನ್ ಮಾಡಿದ್ರು. ಬಟ್ ಸೆಲೆಬ್ರೇಷನ್ ಏನಪ್ಪಾ ಅಂದ್ರೆ ಅಭಿಷೇಕ್ ಶರ್ಮಾ ಅವರಿಗೆ ಹರ್ಟ್ ಆಯಿತು. ಅವರು ಕೂಡ ಇಲ್ಲಿ ಅವರ ಮಧ್ಯೆ ಕಿತ್ತಾಟ ಕೂಡ ಇಲ್ಲಿ ನಡೆದೋಯ್ತು. ಬಟ್ ಇನ್ನೊಂದು ಏನು ಮಾಡಕ್ ಆಗಲ್ಲ ಅಂತ ಅವರು ಆಕ್ಷನ್ ಅಲ್ಲಿ ತೋರಿಸ್ಬಿಟ್ರು. ಬಟ್ ಅಭಿಷೇಕ್ ಶರ್ಮಾ ಆಲ್ರೆಡಿ ಇದೀಗ LSG ತಂಡವನ್ನಲ್ಲಿ ಡ್ಯಾಮೇಜ್ ಮಾಡಿಬಿಟ್ಟಿದ್ರು. ಬಟ್ ಅದರ ನಂತರ ಇಲ್ಲಿ ಇಶಾನ್ ಕಿಶನ್ 28 ಬಾಲ್ಗೆ 30 ರನ್ ಹೊಡೆದಾಗ ರಾಠಿ ಅವರ ಬಾಲಿಂಗ್ನಲ್ಲಿ ಇವರು ಕೂಡ ಔಟ್ ಆದರು. ಇನ್ನು ಕೊನೆಯದಾಗಿ ಹೆನ್ರಿಕ್ ಕ್ಲಾಸೆನ್ 40 ಹೊಡೆದ್ರೆ ಕುಶಾಲ್ ಮೆಂಡಿಸ್ 30 ಹೊಡೆದ್ರು. ಬಟ್ ಹೀಗಾಗಿ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಆಲ್ರೆಡಿ ರನ್ನೇ ಬಾಲ್ ಇದ್ದಾಗ ಕುಶಾಲ್ ಮೆಂಡಿಸ್ ಅವರಿಗೆ ಇಂಜುರಿ ಆಗಿದ್ದೀಗ ಅವರು ಕೂಡ ರಿಟೈರ್ಡ್ ಹರ್ಟ್ ಆದರು. ಬಟ್ ಕೊನೆಯದಾಗಿ ಅನಿಕೇತ್ ವರ್ಮಾ 2 ಬಾಲ್ಗೆ 5 ರನ್ ಗಳಿಸಿದರೆ ಇನ್ನು ನಿತೀಶ್ ಕುಮಾರ್ ರೆಡ್ಡಿ 4 ಹೊಡೆದು ಈ ಒಂದು ಪಂದ್ಯದ ವಿನ್ ಮಾಡಿದ್ರು. ಬಟ್ ಇದೇ SRH ತಂಡದ ಬ್ಯಾಟಿಂಗ್ ಏನಪ್ಪಾ ಅಂದ್ರೆ Travis head ಇಲ್ಲ ಅಂದ್ರು ಇವರು ಚೇಂಜ್ ಮಾಡಿ ಗೆದ್ದಿದ್ದು ಖುಷಿ ಆಯಿತು. ಬಟ್ 206ಕ್ಕೆ 4 ವಿಕೆಟ್ ಕಳೆದುಕೊಂಡು ಈ ಒಂದು ಗುರಿಯನ್ನ ಇಲ್ಲಿ ತಲುಪಿದೆ. ಬಟ್ ಈ ಒಂದು ಪಂದ್ಯದ ಬಗ್ಗೆ ಏನಪ್ಪಾ ಅಂದ್ರೆ ದಿಗ್ವೇಶ್ ರಾಠಿ ಅವರು ಆ ಥರ ಸೆಲೆಬ್ರೇಷನ್ ಮಾಡಿ ಹೀಗಾಗಿ 2 ಪಂದ್ಯಗಳಿಂದ ಫೈನ್ ಹಾಕಿಸ್ಕೊಂಡ್ರು. ಬಟ್ ಇದೀಗ ಮತ್ತೊಮ್ಮೆ ಅದೇ ತಪ್ಪು ಮಾಡಿ ಒಂದು ಪಂದ್ಯದಿಂದ ಅವರು ಹೊರಗುಳಿದಿದ್ದಾರೆ. ಇದು ಏನಪ್ಪಾ ಅಂದ್ರೆ LSG vs SRH ನಡುವಿನ ಪಂದ್ಯದ ಹೈಲೈಟ್ಸ್. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.